ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ರೆಡಿ ಆಗಿಬಿಟ್ಟು ಇವತ್ತು ಸ್ವಲ್ಪ ಕೆಲಸ ಇತ್ತು, ನಂಜನಗೂಡ್ಗೆ ಹೋಗ್ತಾ ಇದ್ದೀವಿ. ಹಾಗೆಯೇ ಮಗಳು ಸ್ಕೂಲ್ ಹತ್ರ ಹೋಗಬೇಕಿತ್ತು. ಅಲ್ಲಿ ಹೋಗ್ಬಿಟ್ಟು ಅವಳಿಗೆ ಸ್ವೀಟು ಚಾಕ್ಲೇಟ್ಸ್ ಎಲ್ಲ ಕೊಟ್ಬಿಟ್ಟು, ಅವಳದು ಬರ್ಡೇ ಇತ್ತಲ್ವ, ನಿನ್ನೆ ಮಾಡಿರಲಿಲ್ಲ ನಾವು. ಅವ್ರ ಡ್ಯಾಡಿಗೆ ರಜೆ ಇರಲಿಲ್ಲ ಅಂತ ಅವಳಿಗೆ ಮಾಡ್ಕೊಲಿಲ್ಲ. ಸೊ ಇವತ್ತು ಮಾಡ್ಕೋತಾ ಇದ್ದಾಳೆ. ಆ್ಯಸ್ ಯೂಶುವಲ್ ಇನ್ನು ಮಕ್ಳಿಗೆಲ್ಲ ಕೊಡಬೇಕಲ್ಲ ಚಾಕ್ಲೇಟ್ಸ್ ಎಲ್ಲ, ಟೀಚರ್ಸ್ಗೆ ಸ್ವೀಟ್ಸು. ಅವಳು ಟೀಚರ್ಸ್ಗೆ ಡೈರಿ ಮಿಲ್ಕ್ ತೊಗೊಂಡು ಬನ್ನಿ ಅಂತ ಹೇಳಿದಾಳೆ. ನೋಡೋಣ ಅವ್ರ ಡ್ಯಾಡಿ ಏನು ತೊಗೊಳ್ತಾರೋ ಗೊತ್ತಿಲ್ಲ ನನಗೆ. ಸೊ ಅವಳಿಗೆ ಸ್ಕೂಲ್ ಹತ್ರ ಹೋಗಿದ್ದು, ಅವಳಿಗೆ ಅದನ್ನೆಲ್ಲ ಕೊಟ್ಬಿಟ್ಟು ನಂಜನಗೂಡ್ಗೆ ಹೋಗ್ತೀವಿ. ನಂಜನಗೂಡಲ್ಲಿ ಯಾರನ್ನೋ ನೋಡಬೇಕು, ಅವ್ರು ಸಿಗ್ತಾರಾ ಇಲ್ವಾ ಗೊತ್ತಿಲ್ಲ ನನಗೆ. ಮೇ ಬಿ.
ಮಗಳಿಗೆ ಚಾಕ್ಲೇಟ್ಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಹೋಲ್ಸೇಲ್ ಅಂಗಡಿಗೆ ಬಂದ್ವಿ. ಇದಿರೋದು ಲಿಂಕ್ ರೋಡಲ್ಲಿ, ಸೊಸೈಟಿ ಒಳಗಡೆ ಇರೋದು ಇದು ಹೋಲ್ಸೇಲ್ ಅಂಗಡಿ. ನನ್ನ ಹಸ್ಬೆಂಡ್ ಪರಿಚಯ ಇದೆ ಅಂತ ಹೇಳಿ ಅಲ್ಲಿಗೆ ಕರ್ಕೊಂಡು ಬಂದ್ರು. ಫ್ರೆಂಡ್ಸಿಗೆ ಬೇರೆ, ಟೀಚರ್ಸಿಗೆ ಬೇಡ, ಎಲ್ಲ ಒಂದೇ ಸಪ್ರೇಟ್ ಕೊಟ್ಬಿಡ್ಲಿ, ಬೇರೆ ಬೇರೆ ಕೊಡೋದು ಬೇಡ ಅಂತ ಹೇಳಿ ಅವರು ಪರ್ಕ್ ತಗೊಂಡ್ರು ಎಲ್ರಿಗೂ. ಅದರಲ್ಲಿ 96 ಪೀಸಸ್ ಇತ್ತು. ಸೊ ಅವಳು ಫಸ್ಟೇ ಹೇಳಿದ್ಲು ನನಗೆ, 61 ಮೆಂಬರ್ಸ್ ಇದ್ದಾರೆ ಮಮ್ಮಿ ಅಂತ ಹೇಳಿ. ಸೊ ಅದರಿಂದ ಒಂದು ಅಂದಾಜು ಮಾಡಿ 96 ಪೀಸಸ್ ತಗೊಂಡ್ವಿ. ನಾವು 100 ಕೇಳಿದ್ವಿ, ಇದೇ ಸಾಕಾಗುತ್ತೆ ಅಂತ ಹೇಳಿ ಅವ್ರು ಕೊಟ್ಟರು. ಅದಾದ್ಮೇಲೆ ಸ್ಕೂಲಲ್ಗೆ ಹೋಗಿ ಅವ್ರು ಕೊಟ್ಬಿಟ್ಟು ಬಾಕ್ಸ್ನೆಲ್ಲ ಮಕ್ಳಿಗೆ ಬಂದೆ. ಬಟ್ ಅಲ್ಲಿ ನನಗೆ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, because sister ಬೇಡ ಅಂತ ಹೇಳಿದ್ರು. ಹಾಗೆ ಹೋಗ್ತಾ ನಮ್ಮ ತಾಯಿಗೊಂದು ಕೈ ಮುಕ್ಕೊಂಡು ನಂಜನಗೂಡ್ಗೆ ಹೋಗಿ ತಲುಪಿದ್ವಿ. ಟೆಂಪಲ್ಗೆ ಫಸ್ಟ್ ಹೋಗ್ಬಿಡೋಣ ಅಂತಂದ್ರೆ ಬೇಡ, ಫಸ್ಟ್ ನನ್ಗೆ ಹೊಟ್ಟೆ ಹಸಿತಿದೆ ಅಂತ ಹೇಳ್ಬಿಟ್ಟು ಶಿವಲಿಂಗ ಕೃಪಾ ಫಲಹಾರಕ್ ಮಂದಿರ ಕರ್ಕೊಂಡ್ ಬಂದ್ರು. ಇದು ದೇವಸ್ಥಾನದ ಹಿಂದ್ಗಡೆ ರೋಡಲ್ಲಿ, ಮಾರ್ಕೆಟ್ ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಇದೆ, ಗಲ್ಲಿ ಒಳಗಡೆ ಹೋಗ್ಬೇಕು. ಚೆನ್ನಾಗಿದೆ. ನಾನು ಆವಾಗ ನಾಷ್ಟ ಮಾಡ್ಕೊಂಡ್ ಬಂದ್, ನಾನು ನಾಷ್ಟ ಮಾಡಿದ್ದೆ ಲೇಟು, ಅವ್ರು ಸ್ವಲ್ಪ ಬೇಗ ಮಾಡ್ಬಿಟ್ಟಿದ್ರು. ಸೊ ಅವ್ರಿಗೆ ಹೊಟ್ಟೆ ಹಸಿತಾ ಇತ್ತಂತೆ. ನನ್ಗೇನು ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ ಅವರು. ಇದು ಹಳೇ ಹೋಟ್ಲು, ಆದ್ರೂ ತುಂಬಾ ವರ್ಷ ಆಗಿರೋದ್ರಿಂದನೂ ಜನನೂ ಅಷ್ಟೇ ಹಂಗೆ ಬರ್ತಾರೆ, ಕ್ರೌಡ್ ಇರುತ್ತೆ. ನಾವು ಹೋದಾಗ 11, 11:30 ಆಗ್ಬಿಟ್ಟಿತ್ತು, ಅದರಿಂದ ಸ್ವಲ್ಪ ಕಡಿಮೆ ಇದ್ರು. ಆ ಚಪಾತಿ ಅಂತೂ ತಟ್ಟೆಗಿಂತನೂ ಅದೇ ದೊಡ್ಡದಾಗಿತ್ತು. ಅಂಡ್ ನನಗೆ ಸೆಟ್ ಮಸಾಲೆ ದೋಸೆ ತಗೊಂಡ್ರು, ಬೇಡ ಬೇಡ ಅಂತ ಹೇಳಿದ್ರು, ತಗೊಂಡ್ರು. ಇನ್ ತಟ್ಟೆಲಿ ಬಿಡಕ್ಕಾಗುತ್ತಾ, ದುಡ್ಡು ಕೊಟ್ಟಿದೀವಿ, ವೇಸ್ಟ್ ಮಾಡಕ್ಕಾಗುತ್ತಾ ಹೇಳಿ. ಅದೂ ಒಂದ್ ತುತ್ತಕ್ ಸಲುವಾಗಿ ಎಷ್ಟು ಜನ ಓಡಾಡ್ತಿರ್ತಾರೆ. ಸೊ ಫೈನಲಿ ವೇಸ್ಟ್ ಮಾಡೋದ್ ಬೇಡ ಅಂತ ಹೇಳಿ ಇಬ್ರು ಕಿತ್ತಾಡ್ಕೊಂಡು ತಿಂದು ಮುಗಿಸಿದ್ವಿ. ನಾನು ಅವ್ರಿಗೆ ತಿನ್ನಿಸ್ದೆ, ನಾನು ಒಂದೇನೆ ಕಷ್ಟಪಟ್ಟು ತಿಂದಿದ್ದು. ಸೊ ಫೈನಲಿ ಕಾಫಿ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಯಾಕೆ ಅಂತಂದ್ರೆ ಬರ್ತಾನೆ ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿತ್ತು ನನಗೆ, ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ನಾನು ಸ್ವೆಟರ್ ಏನು ಹಾಕೊಂಡು ಹೋಗಿರ್ಲಿಲ್ಲ, ಜಾಕೆಟ್ ಎಲ್ಲ. ಅದರಿಂದ ನನಗೆ ಕಾಫಿ ಬೇಕನ್ನಿಸ್ತು, ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಹೋದ್ ಕೆಲ್ಸನೂ ಆಗ್ಲಿಲ್ಲ ಅಲ್ಲಿ, ನಮ್ಗೆ ಯಾರು ಸಿಗ್ಲಿಲ್ಲ ಅಂಡ್ ಕೆಲ್ಸದ್ದು ಏನೂ ಆಗ್ಲಿಲ್ಲ ಅಲ್ಲಿ. ಆದ್ರಿಂದ ಮತ್ತೆ ಊರ್ ಕಡೆ ಹೊರಟ್ವಿ. ಅವರಂತೂ ನನ್ನ ಹಸ್ಬೆಂಡು ಅವ್ರ ಬಸ್ ಸ್ಟ್ಯಾಂಡು ಮತ್ತೆ ಅವ್ರ ಡಿಪೋ ಎಲ್ಲಾನು ತೋರ್ಸ್ಕೊಂಡು ಹೇಳ್ಕೊಂಡ್ ಬರ್ತಾ ಇದ್ರು. ಸರಿ ಹ್ಞೂ ಆ ಅನ್ಕೊಂಡು ಆಯ್ತು. ಅಲ್ಲಿಂದ ಹೊರಟು ಪೂರ್ವಿಕಾಗ್ ಬಂದ್ವಿ. ನನ್ನ ಹಸ್ಬೆಂಡ್ ಫೋನ್ದು ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೋಬೇಕಾಗಿತ್ತಂತೆ. ಸೊ ಇದು ಬಂದು ಕಾಲೇಜ್ ಸರ್ಕಲ್ ಅಲ್ಲೇ ಇರೋದು ಪೂರ್ವಿಕಾ.
ಅಲ್ಲಿಂದ ಬಂದು ಸ್ಕ್ರೀನ್ ಗಾರ್ಡ್ ಎಲ್ಲ ಹಾಕಿಸ್ಕೊಂಡು ಅವ್ರಿಗೆ ಅದು ಇವ್ರು ಹಾಕಿದ್ದೇನಂತಂದ್ರೆ ತುಂಬಾ ಸಾಫ್ಟ್ ಆಗಿ ಹಾಕ್ತಿದ್ರು, ಫೋನೇ ಎಲ್ಲಿ ನೊಂದೋಗ್ಬಿಡುತ್ತೋ ಅನ್ನೋ ತರ ಹಾಕ್ತಿದ್ರು ಫೋನ್ನ, ಆ ಸ್ಕ್ರೀನ್ ಗಾರ್ಡ್ನ. ಸೊ ಅದರಿಂದ ಅದು ಕರೆಕ್ಟಾಗಿ ಕೂತಿರ್ಲಿಲ್ಲ. ಸೈಡ್ ಸೈಡಲ್ಲೆಲ್ಲ ಹೀಟರ್ ಕೊಟ್ಟು ಎಲ್ಲ ಮಾಡಿದ್ರು, ಆದ್ರೂ ಕೂತಿರ್ಲಿಲ್ಲ. ಆಮೇಲೆ ಹೆಣ್ಮಗು ಬಂತು ನೋಡಿ ನಮ್ಮ ಮೇಡಮ್, ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಮೇಡಮ್ ಬಂದು ಕರೆಕ್ಟಾಗಿ ಎಲ್ಲಾನು ಸೈಡಲ್ಲಿ ಪ್ರೆಸ್ ಮಾಡಿ ಹಾಕೊಟ್ರು. ಅಲ್ಲೆಲ್ಲ ಬಿಲ್ ಕೊಟ್ಟು ಬಿಲ್ ಇಸ್ಕೊಂಡ್ವಿ. 300 ರುಪೀಸ್ ತಗೊಂಡ್ರು. ಸರಿ ಆಯ್ತು ಅಂತ ಹೇಳಿ ಬಿಲ್ ಕೊಟ್ರು. ಬಿಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡು ಮನೆಗೆ ಬಂದು ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿದ್ದು. ಸಂಜೆ ಮಕ್ಕಳನ್ನೆಲ್ಲ ಸ್ಕೂಲಿಂದ ನನ್ನ ಹಸ್ಬೆಂಡ್ ಕರ್ಕೊಂಡು ಬಂದ್ಬಿಟ್ರು. ಅದಾದ್ಮೇಲೆ ನಾವು ಬಂದಿದ್ದೆ VB cake ಪ್ಯಾಲೇಸ್ಗೆ. ಇದು ಬಂದು ವಿದ್ಯೋದಯ ಸರ್ಕಲ್ ಅಲ್ಲೇ ಇರೋದು, ಅಂದ್ರೆ ಬಸ್ ಸ್ಟ್ಯಾಂಡ್ ಹತ್ರಕ್ಕೇನೆ ಇದೆ. ಅಂಡ್ ಇವ್ರದ್ದು ಎರಡು ಬ್ರಾಂಚ್ ಇದೆ, ಲಿಂಕ್ ರೋಡ್ ಅಲ್ಲಿ ಒಂದಿದೆ, ಮತ್ತೆ VB bakery ಅಂತ ಇಲ್ಲೊಂದಿದೆ. ಎರಡಕ್ಕೂ ಸೇಮ್ ನೇಮ್ನೆ, ಎರಡು ಬ್ರಾಂಚಸ್ ಇದೆ. ಅಂಡ್ ಇಲ್ಲಿ ಮಸ್ಟ್ ಟ್ರೈ ಅಂತಂದ್ರೆ ವೆಜ್ ಪಪ್ಸು ಸೂಪರ್ ಆಗಿರುತ್ತೆ. ನಾನು ಯಾವಾಗಲೂ ಅದೇ ತಿನ್ನೋದು. ಫುಲ್ ಫಿಲ್ ಮಾಡಿ ಕೊಟ್ಟಿರ್ತಾರೆ, ಸ್ವಲ್ಪ ಸ್ವಲ್ಪ ಫಿಲ್ ಮಾಡಿ ಒಬ್ಬೊಬ್ರದ್ದು ಜಾಸ್ತಿ ಇದೇ ಆಗ್ಬಿಟ್ಟಿರುತ್ತೆ, ತರಕಾರಿ ಒಳಗಡೆ ಇರೋದೇ ಇಲ್ಲ. ಬಟ್ ಇವ್ರದ್ದು ಆ ಥರ ಅಲ್ಲ, ಫುಲ್ ಮಾಡ್ಕೊಟ್ಟಿರ್ತಾರೆ ಫಿಲ್ಲು. ಇನ್ನೊಂದ್ಸತಿ ಬಂದ್ರೆ ಇಲ್ಲಿ ಮಸ್ಟ್ ಟ್ರೈ ಎಗ್ ಪಪ್ಸ್ ಅಂತ ಹೇಳ್ತೀನಿ, ಸಾರಿ ವೆಜ್ ಪಪ್ಸ್ ಅಂತ ಹೇಳ್ತೀನಿ. ನನ್ ಗಂಡ ಹಸ್ಬೆಂಡ್ ಬಂದು ಚಾಕ್ಲೇಟ್ ತಗೊಂಡ್ರು. ಅದು ನಮ್ಮ ಮನೆ ದೊಡ್ಡ ಪಾಪು ಇದ್ದಂಗೆ, ಯಾವ್ದನ್ನೇ ಆದ್ರೂ ನನಗೆ ನನಗೆ ಅಂತ ನೋಡ್ತಿರ್ತಾರೆ ಅವರು. ಸೊ ಅವರು ಚಾಕ್ಲೇಟ್ ತಗೊಂಡ್ರು. ಫೈನಲಿ ಕೇಕ್ ಮೇಲೆಲ್ಲ ಹೆಸರು ಬರ್ಸ್ಕೊಂಡು ಪಾರ್ಸಲ್ ತಗೊಂಡು ಕೇಕ್ನ ಮತ್ತೆ ಚಾಕ್ಲೇಟ್ನ ಪಪ್ಸ್ನ ಎಲ್ಲಾನು ಪಾರ್ಸಲ್ ತಗೊಂಡು ಹೊರಟ್ವಿ. ಬಿಲ್ ಪೇ ಮಾಡು ಮಾಡು ಅಂತ ಹೇಳ್ತಾ ಇದ್ರು. ನಿನ್ ಫೋನು ನನ್ನ ಫೋನು ಅಂತ ಕಿತ್ತಾಡ್ಕೊಂಡು ಬಿಲ್ ಪೇ ಮಾಡ್ಬಿಟ್ಟು, ನನ್ನ ಮಗಳು ಬಂದು ಅವಳ ಫ್ರೆಂಡ್ ಮನೇಲೇ ಇದ್ಲು, ಅವಳನ್ನು ಕರ್ಕೊಂಡು ಮನೆ ಕಡೆ ಹೊರಟ್ವಿ. ಅವಳ ಫ್ರೆಂಡ್ ಮನೆಯಲ್ಲಿ ಅವ್ರ ಮಮ್ಮಿ ಡ್ಯಾಡಿ ಇರ್ಲಿಲ್ವಂತೆ ಯೂನಿಫಾರ್ಮ್ ಚೇಂಜ್ ಮಾಡ್ಕೊಳಕ್ಕೆ. ಸೊ ನಮ್ಮನೇಲೆ ಫ್ರೆಶ್ ಅಪ್ ಆಗುವೆ ಬಾ ಅಂತ ಹೇಳಿ ಕರ್ಕೊಂಡ್ ಬಂದ್ರೆ ಅವಳು ಫೈನಲಿ ಫ್ರೆಶ್ ಅಪ್ ಆಗ್ಲೇ ಇಲ್ಲ, ಬೇಡ ಬೇಡ ನಾನು ಇದ್ರಲ್ಲೇ ಇರ್ತೀನಿ ಅಂತ ಹೇಳಿ ಅದ್ರಲ್ಲೇ ಇದ್ಲು. ನಾವು ಯಾರನ್ನೂ ಕರೀಲಿಲ್ಲ, ಆ ಕಡೆ ಅಕ್ಕಪಕ್ಕ ಫ್ರೆಂಡ್ಸು ಫ್ಯಾಮಿಲೀಸ್ ಯಾರನ್ನೂ ಕರೀಲಿಲ್ಲ. ಈ ವರ್ಷ ಸಿಂಪಲ್ ಆಗಿ ಮಾಡ್ಕೊಂಡ್ವಿ, ನಾವು ನಾವೇ ಸಾಕು ಅಂತ ಹೇಳಿ. Because ಸ್ವಲ್ಪ ಫ್ಯಾಮಿಲಿಲಿ ಎಲ್ರಿಗೂ ಹುಷಾರಿರ್ಲಿಲ್ಲ ಅಲ್ವಾ, ಸ್ಪ್ರೆಡ್ ಆಗೋದು ಬೇಡ ಅಂತ ಹೇಳಿ ನಾವು ನಾವೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಕ್ಯಾಂಡಲ್ ಹಚ್ಚಿದ ಅವಳಾದ್ರೂ ಊದಿದ್ ಮಾತ್ರ ಅವ್ರ ಡ್ಯಾಡಿ. ತುಂಬಾ ಫನ್ನಿ ಆಗಿತ್ತು ಸಿಚುವೇಶನ್. ಆದ್ರೂ ನಾವು ನಾವೇ ಇದ್ರು ಎಂಜಾಯ್ ಮಾಡ್ಕೊಂಡು ಕೇಕ್ ಎಲ್ಲ ಕಟ್ ಮಾಡಿ ಅವಳು ಎಲ್ರಿಗೂ ತಿನ್ಸಿ ಮುಗಿಸಿದ್ಲು. ಅವ್ರ ಡ್ಯಾಡಿ ನೋಡಿ ಅಲ್ಲಿ, ಅವ್ರ ಡ್ಯಾಡಿನೇ ಮಕ್ಳಿಗಿಂತ ಹೆಚ್ಚಾಗಿ ಆಡ್ತಿದ್ದಿದ್ದು ಅಲ್ಲಿ ಅವ್ರ ಡ್ಯಾಡಿನೇ. ಎಲ್ಲ ಬೇಡ ನಾನು ಉರುಬ್ಬೇಡ ಅಂತ ಹೇಳ್ತಿದ್ದೀನಿ, ಅದು ಹಂಗೆ ಇರ್ಲಿ ಅಂತ. ಆದ್ರೂ ಕೇಳಲಿಲ್ಲ ಅವರು, ಉರುಬ್ಬಿಟ್ರು. ಯಾಕೆಂದ್ರೆ ಅದು ಮೆಲ್ಟ್ ಆದ್ರೆ ಕೇಕ್ಗೆಲ್ಲ ಆಗ್ಬಿಡುತ್ತೆ, ಬೇಡ ಅಂತ ಹೇಳಿ ಅವರು ಉರುಬ್ಬಿಟ್ರು. ಸೊ ಫೈನಲಿ ಅವಳು ಎಲ್ರಿಗೂ ಕೇಕ್ ಎಲ್ಲ ತಿನ್ಸಿದ್ಲು. ಅವಳ ಫ್ರೆಂಡ್ ಬಂದ್ಲು, ಅವಳು ಯೂನಿಫಾರ್ಮ್ ಹಾಕಿರೋದ್ರಿಂದ ನಾನ್ ಬರಲ್ಲ ನಾನ್ ಬರಲ್ಲ, ವಿಡಿಯೋಗೂ ಬರಲ್ಲ ಫೋಟೋಗೂ ಬರಲ್ಲ ಅಂತ ಹೇಳ್ತಾ ಇದ್ರು. ಆಮೇಲೆ ಹೆಂಗ್ ಏನಿಲ್ಲಪ್ಪ ಅಮ್ಮ ಅಂತ ಹೇಳಿ ನಿಲ್ಸಿದ್ದಾಯ್ತು. ಅವ್ರ ಅಜ್ಜಿ ಬಂದು, ಇದು ನಮ್ಮ ಅತ್ತೆಯವರ ಚಿಕ್ಕಮ್ಮ ಅವರು, ಅವರು ಸ್ವೀಟ್ಸ್ ಎಲ್ಲ ಏನು ತಿನ್ನಲ್ಲ ಈ ಕೇಕ್ ಎಲ್ಲ. ಸೊ ಸುಮ್ಮನೆ ಫೋಟೋಗೆ ಬಂದಿದ್ರು ಅಷ್ಟೇ. ಎಲ್ರಿಗೂ ಕೇಕ್ ಎಲ್ಲ ತಿನ್ಸಾದ್ಮೇಲೆ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ, ಇದ್ದೇ ಇರುತ್ತಲ್ವ ಫೋಟೋಸ್ ತೆಗಿಯೋದು, ವಿಡಿಯೋಸ್ ತೆಗಿಯೋದು ಎಲ್ಲ. ಆ್ಯಂಡ್ ನಮ್ಮ ಮನೇಲಿ ಒಂದು ಕೊತ್ತಿ ಇತ್ತು, ಅದಕ್ಕೂ ಕೇಕ್ ತಿನ್ಸಿದ್ಲು. ವಿಡಿಯೋ ಎಲ್ಲ ಮಿಸ್ ಮಾಡ್ಬಿಟ್ಟಿದ್ದೀನಿ ಅದನ್ನ, ಗೊತ್ತಿಲ್ಲ. ಇದು ಬಂದು ಬರ್ಡೇ 2 ಡೇಸ್ ಅಂತಾನೆ ಅವ್ರ ಡ್ಯಾಡಿ ಅವಳಿಗೆ ಗಿಫ್ಟ್ ಕೊಟ್ಬಿಟ್ಟಿದ್ರು. Because ಯಾಕೆ ಅಂತಂದ್ರೆ ಅವರು ಡ್ಯೂಟಿಗೆ ನಾನು ಹೋಗ್ತಿರ್ತೀನಿ, ನೀವು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಿ ಅಂತ ಗಿಫ್ಟ್ ಕೊಟ್ಟಿದ್ದು. ನಾನು ಫಸ್ಟೇ ಹೇಳ್ದಂಗೆ ಅವಳು ಬರ್ಡೇ ಮಾಡ್ಕೊಂಡ್ಲಿಲ್ಲ, ಅವ್ರ ಡ್ಯಾಡಿ ಇದ್ದಾಗಲೇ ಮಾಡ್ಕೋತೀನಿ ಅಂತ ಹೇಳಿ ಮಾಡ್ಕೊಂಡ್ಲು. ಅದಕ್ಕೆ ಎರಡು ವಿಡಿಯೋನು ಜಾಯಿನ್ ಮಾಡಿದ್ದೀನಿ ನಾನು ಅಷ್ಟೇನೆ. ಅದು ಕಾರ್ ತರ ಇದೆ, ಅವಳು ಕಾರ್ ಅಂತಾನೆ ಅನ್ಕೊಂಡ್ಲು, ಬಟ್ ಅದು ಕಾರ್ ಅಲ್ಲ, ಫೋನು. ಫಸ್ಟ್ ಅವಳು ಕಾರ್ ಅಂತ ಅನ್ಕೊಂಡಿದ್ಲ ಅಷ್ಟೇ, ಅದು ಫೋನ್ ಅಂತ ಹೇಳಿದ್ಮೇಲೆ ಅವಳು ಖುಷಿ ಅಂತೂ ತುಂಬಾ ಖುಷಿ ಪಟ್ಲು, ಅಷ್ಟಿಷ್ಟು ಖುಷಿ ಪಡ್ಲಿಲ್ಲ. ನನ್ಗೆ ಅದನ್ನ ಕೊಡ್ಸಕ್ಕೂ ಅವಳಿಗೆ ಇಷ್ಟ ಇರ್ಲಿಲ್ಲ, ಅವಳ ಡ್ಯಾಡಿನೇ ಕೊಡ್ಸಿದ್ದು. ಅದರಲ್ಲಿ ಗೇಮ್ ಆಗ್ಲಿ, ಟಿವಿ ನೋಡೋದಾಗ್ಲಿ ಅದೆಲ್ಲ ಏನು ಇಲ್ಲ ಅದರಲ್ಲಿ, ಬರೀ ಇನ್ಕಮಿಂಗ್ ಔಟ್ ಗೋಯಿಂಗ್ ಅಷ್ಟೇನೆ ಹುಡುಕಿ ಕೊಡ್ಸಿರೋದು. Because ಮಗಳಿಗೆ ಈಗ ಜಾಸ್ತಿ ಫೋನ್ ಕೊಡಬಾರ್ದು, ಅದರಲ್ಲಿ ಯೂಸ್ ಮಾಡ್ಕೊಳ್ಳೋದ್ಕಿಂತ ಮಿಸ್ಯೂಸೇ ಜಾಸ್ತಿ ಬರುತ್ತೆ. ಅದೆಲ್ಲ ನೋಡೋದ್ ಬೇಡ, ಮಾಡೋದ್ ಬೇಡ ಅಂತ ಹೇಳಿ, ಯಾವ್ದುವೇ ಮಿಸ್ಯೂಸ್ ಆಗೋದ್ ಬೇಡ, ಮಕ್ಕಳು ಹುಷಾರಾಗಿರ್ಲಿ ಅಂತ ಹೇಳಿ ಕೀಪ್ಯಾಡ್ ಫೋನ್ ಕೊಡ್ಸಿರೋದು. ಅದುವೇ ಫನ್ನಿಯಾಗಿರ್ಲಿ ಅಂತ ಹೇಳಿ ಕಾರ್ ಶೇಪಲ್ಲಿ ಅವ್ರ ಡ್ಯಾಡಿ ಹುಡ್ಕಿ ಬುಕ್ ಮಾಡಿ ಕೊಟ್ಟಿದ್ದಾರೆ. ಇದು ಫ್ಲಿಪ್ಕಾರ್ಟ್ ಇಂದ ತರಿಸಿರೋದು ಅವ್ರ ಡ್ಯಾಡಿ. ಅದರದ್ದೇನಾದ್ರು ಲಿಂಕ್ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ ಸೆಂಡ್ ಮಾಡ್ಕೊಡ್ತೀನಿ. ಅವ್ರ ಡ್ಯಾಡಿ ಕಾರ್ ಗಿಫ್ಟ್ ಮಾಡ್ಬಿಟ್ರು, ಸಾರಿ ಫೋನ್ ಗಿಫ್ಟ್ ಮಾಡ್ಬಿಟ್ರು ಅಂತ ಹೇಳಿ ಚಿಕ್ಕವಳು ಬೇಜಾರು ಮಾಡ್ಕೊಂಡು ಹೋಗಿ ಮಲಗಿದ್ಲು. ಫೈನಲಿ ಅವ್ರ ಡ್ಯಾಡಿ ಅವಳಿಗೂ ಸಮಾಧಾನ ಮಾಡಿದ್ರು. ಈ ವಿಡಿಯೋ ಬಂದು ಇಷ್ಟ ಇವತ್ತು. ನೀವು ವಾಚ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಆ್ಯಂಡ್ ಹಾಗೇನೆ ನನ್ನ ಪೇಜ್ನ ಫಾಲೋ ಮಾಡೋದನ್ನ, FBಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಯೂಟ್ಯೂಬ್ ಚಾನಲಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೋ ಗೊತ್ತಿಲ್ಲ, ಅದು 36 250ನೇ ದಾಟಿಲ್ಲ, ಸ್ಟ್ರಕ್ ಆಗ್ಬಿಟ್ಟಿದ್ದಾರೆ FBಲಿ ಎಲ್ಲರೂ, ಅಲ್ಲ ಯೂಟ್ಯೂಬಲ್ಲಿ. ದಯವಿಟ್ಟು ಹೋಗಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೇನೆ ನನ್ನ ವಾಯ್ಸ್ ನಿಮಗೆ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆಯಾ ಇಲ್ವೋ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.